ಕೊಬ್ಬರಿ,
ಸೋಪು.
ಸೋಪು.
ಹ್ಞೂ ಇದ್ರ ಸೋಪು
ಸೋಪ್ ಹಾಕಿದ್ರೆ ಹಂಗೆ ತಗೊಂಡೋಗಿ ಬಿಸಾಕ್ಬೇಕಷ್ಟೇ.
ಕುದಿಸಿ ಎರಡು ದಿನ ಇಟ್ರೂ ಏನಾಗಲ್ಲ.
ಎರಡು ದಿನನೂ ಇಟ್ಬೋದು.
ಇದು ಬಾಯಿ ಬಿಡಲ್ಲ ರೀ,
ವಾವ್ ವಾವ್ ವಾವ್, ಅದೇನದು ಡಿಸೈನ್ ತೋರಿಸಿ, ಹೆಂಗ್ ಮಾಡ್ತಿದ್ದೀರಾ?
ಬಾಯಿ ಬಿಡಲ್ಲ ರೀ ಹಿಂಗಾದ್ರೆ.
ಟೇಸ್ಟ್ ನೋಡಕ್ಕೊಬ್ರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ.
ಹಾಂ ಹಾಂ.
ಹಾಯ್, ಹಲೋ, ನಮಸ್ಕಾರ.
ಹಾಯ್, ಹಲೋ, ನಮಸ್ಕಾರ.
Welcome back to Mallamma talks.
Welcome back to Mallamma talks.
Back to Mallamma talks. ಇದನ್ನ ಕಲ್ತ್ಕೊಂಬರ್ಬೇಕು next ಟೈಮಿಂದ, ನಾನು ಹೇಳಲ್ಲ.
ಹ್ಞೂ ಹೇಳ್ಬೇಕ್ರಿ, ನಮ್ಗೆ ದ್ಯಾಸಿರಲ್ಲ, ಎಲ್ಲ ವಯಸ್ಸಾಯ್ತು.
ವಿಡಿಯೋ ನೋಡಲ್ವಾ? ಓಕೆ, ಇವಾಗ ಏನು ಮಾಡ್ತಾ ಇದ್ದೀರಾ? ನಾಗರ ಮಾಸಿ ಬಂತಲ್ಲ, ಏನು ಮಾಡ್ತಾ ಇದ್ದೀರಾ?
ಹ್ಞೂ ಈಗ ಹೋಳಿಗೆ ಮಾಡ್ಬೇಕು.
ಯಾವಾಗ ಹೇಳಿ ನಾಗರ ಅಮಾವಾಸ್ಯೆ?
ನಾಗರಮಶಿನ ಐದು ದಿನ ಅದ, ನಾಳಿಂದ ಹಿಡ್ಕೊಂಡು ಇನ್ನು ಐದು ದಿನ.
ನಾಗರ ಅಮಾವಾಸ್ಯೆ ಅಮಾವಾಸ್ಯೆ ನಾಳೆ,
ಅಮಾಸಿ ನಾಳೆಗೆ ರೀ, ಹಬ್ಬ ಇನ್ನು ಐದು ದಿನ.
ನಾಗರ ಪಂಚಮಿ ಐದು ದಿನ ಇದೆ ಅಲ್ಲ, ಆಗಸ್ಟ್ ಒಂಬತ್ತಕ್ಕೆ.
ಹ್ಞೂ ಹ್ಞೂ ಒಂಬತ್ತಕ್ಕೆ ಆಗ್ತದನ್ರಿ.
ಹ್ಞೂ ನೋಡಿದೆ ನಾನು,
ಆಯ್ತಾರಂದು ಸೋಮವಾರ ಎರಡು, ಮಂಗಳವಾರ ಮೂರು, ಬುಧವಾರ ನಾಲ್ಕು ಬೇಸ್ತಾರ.
ಗೂಗಲಲ್ಲಿತ್ತು ಆ ಥರ.
ಹಾಂ, ಬುಧವಾರ ಬೇಸ್ತಾರ ಆಗ್ಬೋದು ರೀ ಅಲ್ಲ.
ಹ್ಞೂ ಹ್ಞೂ ಸೊ ಇವಾಗ ಪಂಚಮಿ ಅಡುಗೆಗಳನ್ನ ಮಾಡ್ತಾ ಇದ್ದೀರಾ.
ಹ್ಞೂ
ಏನೆಲ್ಲ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ಹೋಳಿಗೆ ಮಾಡ್ಬೇಕು ರೀ.
ಹೋಳಿಗೆ ಮತ್ತು ಕಡುಬು.
ಹ್ಞೂ ಕಡುಬ. ಹ್ಞೂ
ಯಾವ್ಯಾವ ಥರ ಹೋಳಿಗೆ ಮಾಡ್ತಿದ್ದೀರಾ?
ಕಡ್ಲೆಬೇಳೆ ರೀ.
ಕಡಲೆಬೇಳೆ ಹೋಳಿಗೆ.
ಹ್ಞೂ
ಸೊ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಫಸ್ಟ್ ಯಾವ್ದು ಮಾಡ್ತೀರಾ, ಹೋಳಿಗೆನಾ ಕಡುಬುನಾ?
ಫಸ್ಟ್ ಕಡುಬು ಮಾಡಮ್ಮ.
ಫಸ್ಟ್ ಕಡುಬು ಮಾಡೋಣ.
ಹ್ಞೂ ಬ್ಯಾಳೆ ಬೇಕು ರೀ, ಹಿಟ್ಟು, ಎಣ್ಣೆ, ಬೆಲ್ಲ, ಕೊಬ್ಬರಿ, ಏಲಕ್ಕಿ.
ಓಕೆ. ಬೇಳೆ ಬೇಕು, ಹಿಟ್ಟು, ಎಣ್ಣೆ, ಬೆಲ್ಲ, ಕೊಬ್ಬರಿ, ಏಲಕ್ಕಿ.
ಹ್ಞೂ
ಇವಾಗ ಫಸ್ಟ್ ಏನು ಮಾಡ್ಕೋಬೇಕು?
ಬ್ಯಾಳೆ ಕುದಿಸ್ಕೋಬೇಕು ರೀ.
ಬೇಳೆ ಕುದಿಸ್ಕೋಬೇಕು.
ಹಾಂ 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 ಕುದ್ಸೊಂಬಂದೇವ್ರಿ ಬ್ಯಾಳೆ.
ಕುದಿಸ್ಕೊಂಬರೋಣ. ಹ್ಞೂ ಬೇಳೆ ಬೇಯಿಸ್ಕೊಂಬಂದ್ರಾ? ಓ ವಾವ್, what a ಜೋಶ್. ತೋರಿಸಿ ಇವಾಗ ಹೆಂಗೆ ಬಂದಿದೆ ಅಂತ. ಸೊ ಇವಾಗ ಇದು ಬೇಳೆ ಈ ಥರ ಬೆಂದಾದ್ಮೇಲೆ ನೀರನ್ನು ಸೋಸ್ಬಿಟ್ಟಿದ್ದೀರಾ.
ಹಾಂ, ಈ ಥರ. ಹಾಂ, ನೀರಲ್ಲಿ ಇಲ್ಲ ರೀ, ಅಲ್ಲಿ ಇಟ್ಟಿವಲ್ಲ ಹಂಗೆ.
ಆ ನೀರನ್ನ ಬಿಸಾಡಿದ್ದ ಅಲ್ಲಿಟ್ಟಿದ್ದೀರಾ, ಅದು ಯೂಸ್ ಆಗತ್ತಾ?
ಹಾಂ, ಈಜಾಗ್ತದೆ. ಮತ್ತು ಗಟ್ಟಿ ಐತಂದ್ರೆ ಅದು ಹಾಕಿ ರುಬ್ಬಬೇಕು ರೀ.
ಓ, ಗಟ್ಟಿ ಆದರೆ ಅದನ್ನ ಹಾಕೊಂಡು ರುಬ್ಬೋದು.
ಹ್ಞೂ
ಸೊ ಇವಾಗ ಅದಕ್ಕೆ ಏನೇನು ಮಿಕ್ಸ್ ಮಾಡ್ತಾ ಇದ್ದೀರಾ?
ಇದಕ್ಕೆ ಏಲಕ್ಕಿ ರೀ.
ಏಲಕ್ಕಿ, ಹ್ಮ್, ಕೊಬ್ಬರಿ,
ಹ್ಞೂ ಕೊಬ್ಬರಿ, ಸೋಪು.
ಸೋಪು.
ಹ್ಞೂ ಇದ್ರ ಸೋಪು
ಸೋಪ್ ಹಾಕಿದ್ರೆ ಹಂಗೆ ತಗೊಂಡೋಗಿ ಬಿಸಾಕ್ಬೇಕಷ್ಟೇ.
ಅಲ್ಲ ರೀ, ತಿನ್ನೋ ಸೋಪು.
ಸೋಂಪು, ಸೋಂಪು ಅಲ್ಲ,
ಹ್ಞೂ ಹ್ಞೂ ನಾವು ಸೋಪ್ ಅಂತೀವಿ.
ನಂಗೆ ನಗಾಡಕ್ಕೆ ಅಷ್ಟು ಆಗಲ್ಲ ಇವತ್ತು, ಕೋಲ್ಡ್ ಆಗಿದೆ.
ಹ್ಞೂ
ಸೊ ಇವಾಗ ಬೇಳೆ ಬೇಯಿಸಿದ್ಮೇಲೆ ಇದಕ್ಕೆ ಬೆಲ್ಲ, ಕೊಬ್ಬರಿ, ಏಲಕ್ಕಿ ಹಾಕಿದ್ದೀರಾ.
ಹಾಂ ಹಾಂ ಇದು ಹಾಕಿ ಕುದಿಸಿ ಎರಡು ದಿನ ಇಟ್ರೂ ಏನಾಗಲ್ಲ ರೀ.
ಎಷ್ಟು ದಿನ ಇಡ್ಬೋದು ಇದನ್ನ ಈ ಥರ? ಎರಡು ದಿನನೂ ಇಡ್ಬೋದು.
ಹ್ಞೂ ಹ್ಞೂ ಹಂಗೆ ತಿನ್ನೋಕೆ ಚೆನ್ನಾಗಿದೆ.
ಹಾಗೆ ತಿನ್ನೋಕ್ಕೂ ಚೆನ್ನಾಗಿದೆಯಲ್ಲ. ಇವ್ರು ಸ್ವಲ್ಪ ಖಾಲಿ ಮಾಡಿದ್ದಾರೆ ಆಲ್ರೆಡಿ. ನೀವು ಆ ಕಡೆ ಹೋಗಿದ್ರಲ್ಲ.
ಹ್ಞೂ ತಿಲ್ ಬಿಡ್ರಿ.
ಉಂಡೆ ಉಂಡೆ ಮಾಡಿ ತಿಂದ್ಬಿಟ್ಟು. ಇಲ್ಲ, ನಂಗೆ ಅದು ಇಷ್ಟ ಆಯಿತು.
ಹ್ಞೂ
ಇವಾಗ ಏನು ಮಾಡ್ತಿದ್ದೀರಾ? ಇದನ್ನ ರುಬ್ಬಬೇಕು.
ಹ್ಞೂ ಇದಕ್ಕೆ ರುಬ್ಬಬೇಕು.
ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ರುಬ್ಕೊಂಡು ಬರಬೇಕು ಅಲ್ವಾ?
ಹ್ಞೂ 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 ಹಾಂ, ಈ ಅರ್ಧಲ್ಲಿ ರುಬ್ಕೋಬೇಕು.
ರುಬ್ಕೊಂಡ್ ಬರ್ತೀರಾ? ಓಕೆ. ಆ ನೀರು ಫುಲ್ ಹಾಕಿದ್ದೀರಾ ಒಂದು ಗ್ಲಾಸಲ್ಲಿ?
ಇಲ್ಲ, ಸ್ವಲ್ಪ ಹಾಕಿವ್ರಿ.
ಸ್ವಲ್ಪ ಹಾಕ್ಬಿಟ್ಟು ಇಷ್ಟು ಗಟ್ಟಿ ಆಗಬೇಕು.
ಹ್ಞೂ ಅದಕ್ಕೆ ಎಷ್ಟು ಬೇಕಾತ ಅಷ್ಟು ಹಾಕೋದ್ರಿ.
ಹಾಂ,
ಅದಕ್ಕೆ ಎಷ್ಟು ಅದಾತದ ಅಷ್ಟು ಹಾಕೋದ್ರಿ.
ಒಳಗಡೆ ಹೂರ್ಣ ಥರ ಇದು.
ಹ್ಞೂ ಹಾಂ
ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಹೋಳಿಗೆ ಏನು ಹೇಳ್ತಾರೆ ಅದಕ್ಕೆ?
ಹ್ಞೂ ಹಾಂ, ಹೋಳಿಗೆ ಮಾಡೋದು, ಬಡಿಯೋದಿಲ್ಲ ರೀ, ತೀಡೋದು.
ಬಡಿಯೋದಾ? ಹ್ಞೂ, ತೀಡೋದಾ?
ಹ್ಞೂ ಹ್ಞೂ ಏನು ಹೋಳಿಗೆ ಮಾಡಮ್ರ ಕಡುಬು ಮಾಡಮ್ರಿ?
ಓಕೆ, ಸ್ಟಾರ್ಟ್ ಮಾಡೋಣ. ಯಾವುದಂತ ನಾವು ಸ್ಟಾರ್ಟ್ ಮಾಡಿದ್ದು?
ಕಡುಬ ಇಲ್ಲ, ಕಡುಬು ಮಾಡಮ್ರಿ ಮೊದಲ.
ಕನ್ಫ್ಯೂಸ್ ಮಾಡ್ತೀರ ನನಗೆ. ಕಡುಬು ಮಾಡೋಣ ಫಸ್ಟು.
ಹ್ಞೂ
ಓಕೆ, ಸ್ಟಾರ್ಟ್ ಮಾಡೋಣ. ಏನು
ಕಡುಬಿಗೆ ಹಿಟ್ಟು ನಾದ್ಕೋಬೇಕ್ರಿ.
ಕಡುಬಿಗೆ ಹಿಟ್ಟು ನಾದ್ತಾ ಇದ್ದೀರಾ?
ಹ್ಞೂ ಇದ್ರಾಗೇನು ಒಂದು ನೀರು, ಹಿಟ್ಟು ರೀ, ಗೋಧಿ ಹಿಟ್ಟು.
ಏನೇನು ಹಾಕಿದ್ದೀರಾ? ಹ್ಞೂ, ಯಾವ ಹಿಟ್ಟು? ಗೋಧಿ ಹಿಟ್ಟು, ನೀರು ಹಾಕ್ಬಿಟ್ಟು.
ಹ್ಞೂ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ನಾದೋದು.
ಹ್ಞೂ, ಮೈದಾ ಏನು ಹಾಕ್ಬೇಕು ಅಂತಿಲ್ಲ.
ಮೈದಾ ಗೋಧಿ ಹಿಟ್ಟು ಜಿಗಿತಂದ್ರೆ ಏನು ಬೇಕಾಗಿಲ್ಲ ರೀ.
ಹ್ಞೂ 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 ಜಿಗಿ ಅಂದ್ರೇನು?
ಜಿಗಿ ಜಿಗಿ ಅಂದ್ರೆ ಹಿಂಗೆ ರೀ.
ಹಾರೋದಾ?
ಹಾಂ
<laughs> ಓ,
ಲಾಸ್ಟ್
ಹ್ಞೂ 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 ಅಂದ್ರೆ ಹೋಳಿಗೆ ಚೀ ಚೆನ್ನಾಗಿ ಬರ್ತಾವೆ.
ಇಲಾಸ್ಟಿಸಿಟಿ ಇದ್ದರೆ ಓಕೆ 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 ಹ್ಞೂ
ಸ್ವಲ್ಪ ಮಿಕ್ಸ್ ಮಾಡಿ.
ಅಲ್ಲ, you can ask. ಹ್ಞೂ, ಈ ಥರ ಚಿಕ್ಕ ಚಿಕ್ಕ ಚಪಾತಿ ಚಪಾತಿ ಥರ ಮಾಡ್ಕೋಬೇಕಾ?
ಹ್ಞೂ ಹ್ಞೂ
ಅಷ್ಟೇ ಚಿಕನಾ?
ಇಷ್ಟೇ ಚಿಕನ್ ಮತ್ತು ಕಡುಬು ಮಾಡೋದು ಕರಿ.
ಹ್ಞೂ, ಅದಕ್ಕೆ ಈ ಹೂರ್ಣನ
ಹೂರ್ಣ ತುಂಬೇಕು ಹಿಂಗೆ ಮಾಡಿ.
ತುಂಬಬೇಕು.
ಹ್ಞೂ
ತೋರಿಸಿ,
ಇದು ಎಣ್ಣೆಲಿ ಕರಿತಿ.
ಹಿಂಗೆ ಇಡ್ಬೇಕು, ಹಿಂಗೆ ಮುಚ್ಚಿ ಹಿಂಗೆ ಮುಚ್ಬೇಕು ರೀ.
ಹಂಗೆ ಹಾಕೊಳ್ಳೋದಾ? ಏ, ಕಡುಬು ಅಂತೇಳಿ ಆ ಶೇಪ್ ಮಾಡ್ತಾ ಇದ್ದೀರಾ?
ಹಾಂ, ಮತ್ತು ಇವೇನು ಕಡುಬು, ಮತ್ತೆ ಕಡುಬು ಅಂದ್ರೆ
ಇದೇ ಕಡುಬು ಅಂತ
ನಾನೇನೋ ಕಡುಬು ಅಂದರೆ ರೌಂಡ್ ಆಗಿರತ್ತೆ ಅಂತ ಅನ್ಕೊಂಡೆ.
ಮೋದಕನಾ
ಹ್ಞೂ, ಇದೇನಿದು?
ಇದು ಬಾಯಿ ಬಿಡಲ್ಲ ರೀ,
ಇದು?
ವಾವ್ ವಾವ್ ವಾವ್, ಅದೇನದು ಡಿಸೈನ್ ತೋರಿಸಿ, ಹೆಂಗ್ ಮಾಡ್ತಿದ್ದೀರಾ?
ಬಾಯಿ ಬಿಡಲ್ಲ ರೀ ಹಿಂಗಾದ್ರೆ. ಅದಕ್ಕೆ ಗಂಗಾ ಕೊಡ್ರಿ ಸ್ವಲ್ಪ.
ಚೆನ್ನಾಗಿತ್ತು ಅದು ಡಿಸೈನು.
ಮಾಡ್ತ ನಿಂದ್ರಿ ಇನ್ನ.
ನೆಕ್ಸ್ಟ್ ತೋರಿಸಿ ಕರೆಕ್ಟಾಗಿ ಹೆಂಗೆ ಅಂತ.
ಹ್ಞೂ
ನೋಡಿ, ಮಿಷಿನ್ ಇಲ್ಲದೆ ಡಿಸೈನ್ ಮಾಡ್ತಾ ಇದ್ದಾರೆ ಮಲ್ಲಮ್ಮ. ಓಕೆ, ಇವಾಗ ನೀವು ಮೊನ್ನೆ ಒಂದು ಮಾಡಿದ್ರಲ್ಲ ಇದೇ ಥರ, ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು?
ಹಾಂ, ಅದೇ ಒಳಗಿಂದ ಅಷ್ಟೇ ಇದು ರೀ.
ಹಾಂ, ಒಳಗಿದ್ ಮಾತ್ರ ಡಿಫ್ರೆನ್ಸಾ?
ಇದು ಕಣ್ಣಿಗೆ. ಹಾಂ, ಅದು ಕರ್ಚಿಕಾಯಿ ರೀ ಅದು.
ಅದೇನದು? ಅದಕ್ಕೆ ಏನು ಹೇಳ್ತಾರೆ? ಇದೇನಿದು?
ಇದು ಕಡುಬು ರೀ.
ಕಡುಬು.
ಹಾಂ ಹಾಂ, ಓ ಪುಡಿ ಇರುತ್ತೆ ಅಷ್ಟೇ.
ಇದರೊಳಗಡೆ ಹಸಿ ಇರುತ್ತೆ, ಅದರೊಳಗಡೆ ಹುಳಿ ಹುಡಿ ಇರುತ್ತೆ. ಓಕೆ.
ಅವು ಎಷ್ಟು ತಿಂಗಳ ಗಟ್ಟಿ ತಿಂದ್ರೆ ಏನಾಗಲ್ಲ ರೀ. ಇವು ಅಷ್ಟೇ ಎರಡು ದಿನ ಹಿಂಗೆ ಆತದ್ರಿ.
ಹ್ಞೂ ಹ್ಞೂ ಓಕೆ.
ಎಂತ ಹೇಳಿದ್ದು ಮನಸ್ಸು ಈಗ?
ಕ್ಲಮ್ಸಿ ಆಗಿದೆ ಅಲ್ಲ ಮಲ್ಲಮ್ಮ?
ಇಲ್ಲ ರೀ, ಎಲ್ಲ ಇರ್ತಾವಿಲ್ಲ ಅಂತ ಕೇಳಿದ್ರು.
ಓ, ನಿಮಗೆ ಕ್ಲಮ್ಸಿ ಅಂದ್ರೆ ಅರ್ಥ ಆಯ್ತಾ?
ಯಪ್ಪಾ, ಕ್ಲಮ್ಸಿ ಅಂದ್ರೆ ಅದೆಲ್ಲ ಗೊತ್ತಾಯ್ತಾ?
ಏ ಗೊತ್ತಾಗಿಲ್ಲ, ಸುಮ್ಮ ನಂಗೆ ಅಂದೆ.
ಅದೇ ಗಿಜಿ ಬಿಜಿ ಗಲೀಜಿರೋಕ್ಕೆ ಕ್ಲಮ್ಸಿ ಅಂತ ಹೇಳೋದು.
ಹೌದ್ರಾ?
ಹ್ಮ್,
ಅದನ್ನೆಲ್ಲ ಗೊತ್ತಾಗಿಲ್ಲ, ಸುಮ್ಮ ನಂಗೆ ಅಂದೆ ನಾನು.
ಹೆಂಗೆ ನಮ್ಮ ಮಲಮ್ಮ
ಸುಮ್ಮನೆ ಗೆಸ್ ಮಾಡಿದ್ರಾ?
ಹಾಂ, ಇವು ಎದಕ್ಕಂತಾರಂತ ಗೊತ್ತ.
ಹ್ಮ್ ಹ್ಮ್ ಕ್ಲಮ್ಸಿ ಅಂದ್ರೆ ಅಲ್ಲೆಲ್ಲ ಒಂದ್ ಸ್ವಲ್ಪ ಇದಾಗಿದೆಯಲ್ಲ, ಪರವಾಗಿಲ್ಲ ಅಲ್ಲ, ಅಡುಗೆ ಮಾಡುವಾಗ ಅದೆಲ್ಲ ಆಗತ್ತಲ್ಲ.
ಹ್ಞೂ ಹಾಂ, ಮತ್ತು ಅಡುಗೆ ಮಾಡಕ್ಕೆ ಇರ್ತದೆ ರೀ ಎಲ್ಲ.
ಹ್ಮ್, ಒಂದ್ ನಿಮಿಷ ಒಂದ್ ನಿಮಿಷ.
ಕ್ಲೀನ್ ಇದ್ರೆ
Hand made design.
ನಾವು should do
ಹಾಂ, ಡಿಜನ್ design ಮಾಡ್ತೀನಿ ನಿಂದ್ರಿ.
ಹ್ಮ್, ಹಾ, ಟ್ವಿಸ್ಟ್ ಮಾಡೋದಾ?
ಹಿಂಗೆ ರೀ. ಹಾಂ,
ನಾವು ಮಲ್ಲಮ್ಮ
ವಾವ್,
ನಮ್ಮವ್ವ ಕಲಿಸಿದ್ರಿ.
ಕ್ರೇಜಿ.
ಇದು ನೆಕ್ಸ್ಟ್ ಏನು ಮಾಡ್ತೀರಾ ಅನ್ನೋದು ನನ್ನ ಕ್ಯೂರಿಯಾಸಿಟಿ.
ನೋಡಿ, ಈ ಥರ ಡಿಸೈನ್ ಬರುತ್ತೆ. ಪ್ರಾಪರ್ ಅದೊಂದು ಇದರಲ್ಲಿ ಹಾಕಿದಾಗ ಇದೆಯಲ್ಲ ಮೋಲ್ಡಲ್ಲಿ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಏನು ಮಾಡ್ತೀರಾ ಅಂತ ಇದನ್ನ ಇವಾಗ ಎಣ್ಣೆಲಿ ಕರಿತೀರಾ ಅಥವಾ ಬೇಯಿಸ್ತೀರಾ?
ಹಾಂ ಹ್ಞೂ ಇಲ್ಲ, ಎಣ್ಣೆಲಿ ಕರಿಬೇಕು ರೀ.
ಎಣ್ಣೆಲಿ ಕರಿತೀರಾ?
ಹ್ಞೂ ಹ್ಞೂ ರೀ.
ನಾನು ಹಸಿ ಅಂತ ಅನ್ಕೊಂಡೆ.
ನೀವು ಅವತ್ತೊಂದು ಹಸಿ ತಂದು ಕೊಟ್ಟಿದ್ರಲ್ಲ ನನಗೆ, ಅವಾಗೊಂದ್ಸಲ
ಹಸಿದು ಯಾವತ್ತು ತಂದು ಕೊಟ್ಟಿದ್ನ?
ಅವಾಗ ಬೇಯಿಸೋದು ಮರ್ಸಿ ಮರ್ತಿದ್ರಾ ಮೇಡಮ್ಗ?
ಬೇಯಿಸ್ಬಿಟ್ಟು ಬೇಯಿಸ್ಕೊ ಬಂದಿದ್ರಲ್ಲ. ಅಲ್ಲ ಮಲ್ಲಮ್ಮ, ಬೇಯಿಸ್ಕೊಂಡು
ಬೇಯಿಸೋದಾಗ ಟೈಮ್ ಆಗಿಲ್ಲ, ಅದಕ್ಕೆ ಹಂಗೆ ತಂದು ಕೊಟ್ಟಿರ್ತಾರೆ.
ಸುಗಮ ಇಷ್ಟ ಅಂತ ಒಬ್ಳೆ ತಿಂದ್ಲಲ್ಲ, ನಾನಿಲ್ಲ ಸುಗಮ, ನಾ
ಅದನ್ನ ನೀವು ಹಂಗೆ ಹಂಗೆ ತಿಂದಿರ್ತೀರಾ.
ತಿಂದುಡ್ರೆ?
ಅದ್ ಯಾವ ತರ ಗೊತ್ತಾ?
ಒಂದೇ ತಿಂದೆ.
ಈ ತರ ಇತ್ತಲ್ಲ ಕಡುಬು
ಸುಗಮ ಬೇರೆ ಬೇರೆ ತಿಂದ್ಲಲ್ಲ.
ಹಾಂ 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 ಹಸಿದೈತ್ರ ಅದು?
ತರ, ಒಂದ್ ಸ್ವಲ್ಪ ಹಸಿ ಹಸಿ ಇತ್ತು. ಓ, ಬೇಯಿಸೋದಕ್ಕೆ ಮರ್ಸಿ ಬರ್ತಿದ್ರಾ?
ಅಯ್ಯೋ ಅಯ್ಯೋ, ಏನೋ ಗೊತ್ತಿಲ್ಲ ರೀ.
ಇಲ್ಲ ಮಲ್ಲಮ್ಮ, ಇದು ಒಂಥರ ಬೆಂದಿತ್ತು, ಇಷ್ಟು ಹಸಿ ಇರಲಿಲ್ಲ, ಆದ್ರೆ ಎಣ್ಣೆಲಿ ಬೆಂದಿತ್ತು.
ಹಾಂ ಹಾಂ ಹಾಂ
ಮೋದಕ ಅಂತ ಏನಾದ್ರು ಹೇಳ್ತಾರಾ?
ಹೌದ್ರಾ? ನೋಡಿ,
ಮೋದಕ ಆ ಥರ ಇರುತ್ತಲ್ಲ.
ಹೌದ್ರ, ಅಂದ್ರೆ ನೀವೇ ಮಾಡ್ಕೊಂಡ್ ಕೊಟ್ಟಿದ್ ಮಲ್ಲಮ್ಮ.
ನಾನೇನು ಗೊತ್ತಿಲ್ಲ ರೀ.
ಹಾ,
ಇಷ್ಟೇ ಇರೋದು. There is no and.
Ready ಆಗಿದೆಯಾ?
ಹಾಂ, ರೆಡಿ ಆಗ್ಯದ.
ಏನದು ಹೆಸರು?
ಕಡುಬು ರೀ.
ಕಡುಬು.
ಹಾಂ, ಹೂರಣ ಕಡುಬು.
ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ.
ಟೇಸ್ಟ್ ನೀವು ಮಾಡಿರಿ, ಗೊತ್ತಾಗ್ತದ.
ಆಮೇಲೆ ಮಾಡ್ತೀನಿ, ನೀವು ಫಸ್ಟು ತಿಂದು ನೋಡಿ ಒಂದು. ಟೇಸ್ಟ್ ಮಾಡೋಕ್ಕೆ ಒಬ್ಬರು ಸ್ಪೆಷಲ್
ಇಲ್ಲ, ನೀವು ನೋಡ್ಬೇಕ್ರಿ.
ಅಲ್ವಾ? ಕೊಡಿ ಕೊಡಿ. ಟೇಸ್ಟ್ ನೋಡೋಕೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ.
ಹಾಂ ಹಾಂ, ಅವ್ರು ಹೇಳ್ಬೇಕ್ರಿ.
ತುಂಬ ಚೆನ್ನಾಗಿದೆಯಾ? ಈ ಥರ ಕಾಂಪ್ಲಿಮೆಂಟ್ ಒಂದು ಕುಕ್ ಎಕ್ಸ್ಪರ್ಟಿಂದ ಬರೋದು ಅಲ್ವಾ? ಅಲ್ವಾ ಮಲ್ಲಮ್ಮ? ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು.
ಹಾಂ, ಹೌದು ರೀ. ಹ್ಞೂ ಹ್ಞೂ ನೀವು
ತಿಂದಿದ್ದೀರಾ ಅಡುಗೆ ಅವ್ರದ್ದು?
ಹ್ಞೂ, ಇದು ತಿಂದೇವಲ್ಲ ಮೊನ್ನೆ. ಏನೋ ಮಾ ಏನೋ ಮಾಡಿ.
ಮೊನ್ನೆ ಬಿರಿಯಾನಿ ಮಾಡ್ಕೊಂಬಂದಿದ್ರಲ್ಲ.
ಹ್ಞೂ, ಬಿರಿಯಾನಿ ಬಿರಿಯಾನಿ ಮತ್ತು ಇನ್ನೊಂದು ಏನೋ ಮಾಡ್ಕೊಂಬಂದಿದ್ರಲ್ಲ ರೀ.
ಹ್ಞೂ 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 ವಾಂಗಿ ಬಾತಲ್ಲ? ಹ್ಞೂ.
ಹಾಂ ಹಾಂ, ವಾಂಗಿಬಾತ್.
ನೀವು ಮಾಡ್ತೀರಾ?
ನಮ್ಗೆ ಬರಲ್ಲ ರೀ ಅವು, ನಾವೆಲ್ಲ ಮಾಡಲ್ಲ.
ಹ್ಞೂ ಹ್ಞೂ ಮಾಡಲ್ಲ, ಓಕೆ.
ಹ್ಞೂ,
ತಿನ್ನಿ, ಅರ್ಧ ಕೊಡಿ ನನಗೆ, ನಾವು ನೋಡುವ ಹೆಂಗಿದೆ ಅಂತ. ಹ್ಞೂ, ಚೆನ್ನಾಗಿದೆ,
ಸೂಪರ್ ಅದು.
ಸೂಪರ್.